ಕಲ್ಯಾಣಕ್ಕೂ ಕಂಡೀಷನ್ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇನ್ನು ಮದುವೆ ಉದ್ದೇಶಕ್ಕಾಗಿ ಬ್ಯಾಂಕ್ ಖಾತೆಗಳಿಂದ ಗರಿಷ್ಠ 2.5 ಲಕ್ಷ ರೂಪಾಯಿ ಅಂದರೆ 2.5 ಲಕ್ಷ ರೂಪಾಯಿಯನ್ನ ಹಿಂಪಡೆಯುವ ಬಗ್ಗೆ ರಿಸರ್ವ್ ಬ್ಯಾಂಕ್ ಅಧಿಸೂಚನೆಯನ್ನ ಈಗಾಗಲೇ ಹೊರಡಿಸಿದ್ದು, ಮತ್ತಷ್ಟು ಕಠಿಣ ಷರತ್ತುಗಳನ್ನು ವಿಧಿಸಿದೆ. ಕಳೆದ ವಾರನೇ ಮದುವೆ ಉದ್ದೇಶಕ್ಕೆ 2.5 ಲಕ್ಷ ರೂಪಾಯಿ ಹಣವನ್ನ ತೆಗೆಯೋದಕ್ಕೆ ವಿನಾಯಿತಿಯನ್ನ ಪ್ರಕಟಣೆ ಮಾಡಿತ್ತು. ಆದರೂ ಕೂಡ ಈ ಸಂಬಂಧ RBI ಅಧಿಸೂಚನೆ ಬ್ಯಾಂಕ್ಗಳಿಗೆ ತಲುಪಲು ಆಗದೇ ಇದ್ದಂತಹ ಕಾರಣದಿಂದಾಗಿ ಈ ಆದೇಶ ಜಾರಿ ಆಗಿರಲಿಲ್ಲ. ಆದರೆ ಇದೀಗ RBI ಕಠಿಣ ಷರತ್ತುಗಳೊಂದಿಗೆ ಈ ಸೌಲಭ್ಯದ ನಿಯಮಗಳನ್ನು ಪ್ರಕಟ ಮಾಡಿರುವಂಥದ್ದು. ಆ ಷರತ್ತುಗಳು ಯಾವುವು ಅನ್ನೋದರ ಬಗ್ಗೆ ನಾವು ಮೊದಲಿಗೆ ಗಮನವನ್ನು ಹರಿಸೋದಾದ್ರೆ, ಇನ್ನು ನೋಟ್ ರದ್ದು ಆದೇಶ ಹೊರಬಿದ್ದ ದಿನವಾದ ನವೆಂಬರ್ 8ರಂದು ಅಥವಾ ಅದಕ್ಕೂ ಮುನ್ನವೇ ಖಾತೆಯಲ್ಲಿ 2.5 ಲಕ್ಷ ರೂಪಾಯಿ ಬ್ಯಾಲೆನ್ಸ್ ಅನ್ನ ಹೊಂದಿರಬೇಕು. ಈ ಒಂದು ಷರತ್ತು ಕೂಡ RBI ವಿಧಿಸಿರುವಂಥದ್ದು. ಇನ್ನು ಮದುವೆ ದುಡ್ಡಿಗೆ ಕಠಿಣ ಷರತ್ತನ್ನ RBI ವಿಧಿಸಿದೆ. ನವೆಂಬರ್ 8ರ ನಂತರ ಏನು ಜಮೆ ಮಾಡಲಾದಂತಹ ಹಣವನ್ನ ತೆಗೆಯಲು ಅವಕಾಶ ಇರೋದಿಲ್ಲ. ಮದುವೆಯ ಕಾರಣವನ್ನ ಕೊಟ್ಟು ಈ ಹಣವನ್ನ ಪಡೆಯಲು ಆಗೋದಿಲ್ಲ. ವಿತ್ಡ್ರಾ ಮಾಡಲಾದಂತಹ ನಗದನ್ನ ಬ್ಯಾಂಕ್ ಖಾತೆ ಹೊಂದಿರದ ವ್ಯಕ್ತಿಗಳಿಗಷ್ಟೇ ಪಾವತಿಸಬೇಕು. ಇದು ಕೂಡ ಷರತ್ನಲ್ಲಿ ಒಂದು ಮುಖ್ಯವಾದಂತಹ ಅಂಶ ಆಗಿದೆ. ಹಣ ಪಡೆದಂತಹ ವ್ಯಕ್ತಿಗಳ ಹೆಸರನ್ನ ಕ್ಯಾಶ್ ವಿತ್ಡ್ರಾಗಾಗಿ ಸಲ್ಲಿಸುವ ಅರ್ಜಿಯಲ್ಲಿ ನಮೂದಿಸಬೇಕು. ಯಾರಿಗೆ ಹಣವನ್ನ ಕೊಡ್ತಾ ಇದ್ದೀವಿ ಆ ವ್ಯಕ್ತಿಗಳ ಹೆಸರನ್ನ ಕ್ಯಾಶ್ ವಿತ್ಡ್ರಾಗಾಗಿ ನಮೂದಿಸಬೇಕಾಗಿರುತ್ತೆ. ತಾವು ಹಣ ಪಾವತಿಸ್ತಾ ಇರುವಂತಹ ವ್ಯಕ್ತಿಗಳಿಗೆ ಬ್ಯಾಂಕ್ ಖಾತೆ ಇಲ್ಲ ಅನ್ನೋದನ್ನ ಅರ್ಜಿದಾರರು ಪ್ರಾಮಾಣೀಕರಿಸಿ ಸಹಿಯನ್ನ ಹಾಕಬೇಕು. ಬ್ಯಾಂಕ್ ಖಾತೆ ಹೊಂದಿರುವ ವ್ಯಕ್ತಿಗಳಿಗೆ ನಗದು ರೂಪದಲ್ಲಿ ಹಣ ಪಾವತಿಸಲು ಅವಕಾಶ ಇಲ್ಲ. ಇದು ಕೂಡ RBI ವಿಧಿಸಿದಂತಹ ಒಂದು ಕಠಿಣ ಷರತ್ತು ಮದುವೆಯ ವಿಚಾರಕ್ಕೆ. ಅಂಥವರಿಗೆ ಚೆಕ್, ಆನ್ಲೈನ್ ಪೇಮೆಂಟ್ ಇಲ್ಲವೇ ಡೆಬಿಟ್ ಕಾರ್ಡ್ ಮೂಲಕ ಹಣವನ್ನು ಟ್ರಾನ್ಸ್ಫರ್ ಮಾಡಬಹುದು ಅಂತ ಕೂಡ ಆ ಷರತ್ನಲ್ಲಿ ಹೇಳಲಾಗಿರುವಂಥದ್ದು. ಅರ್ಜಿಯಲ್ಲಿ ವರ ಮತ್ತೆ ವಧುವಿನ ಹೆಸರನ್ನ ಕಡ್ಡಾಯವಾಗಿ ನಮೂದಿಸಲೇಬೇಕಾಗಿರುತ್ತೆ. ಇದು ಕೂಡ ಮುಖ್ಯವಾದಂತಹ ಒಂದು ಅಂಶ. ಮದುವೆಯ ದುಡ್ಡನ್ನು ಪಡಿಬೇಕು ಅಂತಂದ್ರೆ ಎಲ್ಲ ಅಂಶಗಳು ಅತಿ ಮುಖ್ಯ ಆಗಿರುತ್ತೆ. ID proof ಆಗಿರಬಹುದು, ವಿಳಾಸ ದಾಖಲೆ ಹಾಗೂ ಮದುವೆ ದಿನಾಂಕವನ್ನು ಕೂಡ ಒದಗಿಸಬೇಕು. ಮದುವೆ ದುಡ್ಡನ್ನು ಪಡಿಬೇಕಾದ್ರೆ ಈ ಎಲ್ಲವೂ ಕೂಡ ಕಡ್ಡಾಯವಾಗಿ ಸಲ್ಲಿಸಬೇಕಾಗತ್ತೆ. ಅರ್ಜಿಯ ಜೊತೆ ಜೊತೆಗೆ ಮದುವೆಗೆ ಸಂಬಂಧಿಸಿದ ದಾಖಲೆಗಳನ್ನು ಕೂಡ ನೀಡಬೇಕು.
ಇನ್ನು ಮತ್ತಷ್ಟು ಮುಖ್ಯವಾದ ಅಂಶವನ್ನು ಗಮನಿಸ್ತಾ ಹೋದರೆ, ವಿವಾಹ ಆಹ್ವಾನ ಪತ್ರಿಕೆ ಇರ್ಬೋದು, ಕಲ್ಯಾಣ ಮಂಟಪ, ಕ್ಯಾಟರಿಂಗ್ ಇತ್ಯಾದಿ ಸೇವೆಗಳಿಗೆ ಅಡ್ವಾನ್ಸ್ ಹಣ ಪಾವತಿಸಿರುವ ಬಗ್ಗೆನೂ ಕೂಡ ರಸೀದಿಯನ್ನ ಒದಗಿಸಬಹುದು. ಡಿಸೆಂಬರ್ 30, 2016ರ ಒಳಗೆ ಮದುವೆ ನಡೆಯುವಂತಿದ್ರೆ ಮಾತ್ರ ಹಣ ವಿತ್ಡ್ರಾ ಮಾಡಬಹುದು ಅಂತ ಕೂಡ ಈ ಕಠಿಣ ಷರತ್ತಿನಲ್ಲಿ ಹೇಳಲಾಗಿರುವಂಥದ್ದು. ವಧು, ವರ ಅಥವಾ ಅವರ ತಂದೆ ತಾಯಿ ಪೈಕಿ ಯಾರಾದರೂ ಒಬ್ಬರಿಗೆ ಮಾತ್ರ ಹಣ ವಿತ್ಡ್ರಾ ಮಾಡಲು ಅವಕಾಶ ಇರುತ್ತೆ. ಬೇರೆ ಯಾರಿಗೂ ಕೂಡ ಇಲ್ಲಿ ಅವಕಾಶ ಕಲ್ಪಿಸಲಾಗಿಲ್ಲ. ಕೇವಲ ವಧು, ವರ ಮತ್ತು ಅವರ ತಂದೆ ತಾಯಿಗೆ ಮಾತ್ರ. ಹಾಗೆ ಚೆಕ್, ಡ್ರಾಫ್ಟ್, ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್, NEFT, RTGS ನಂತಹ ಕ್ಯಾಶ್ಲೆಸ್ ಮಾರ್ಗಗಳ ಮೂಲಕ ಹಣ ಪಾವತಿಸುವಂತೆ ಬ್ಯಾಂಕ್ಗಳು ಗ್ರಾಹಕರಿಗೆ ಸೂಚಿಸಿರುವಂಥದ್ದು. ಬ್ಯಾಂಕ್ಗಳು ಗ್ರಾಹಕರಿಂದ ಪಡೆದ ದಾಖಲೆಗಳನ್ನು ಸಂಗ್ರಹಿಸಿ ಅಗತ್ಯ ಬಿದ್ದಾಗ ತೆರಿಗೆ ಅಧಿಕಾರಿಗಳಿಗೆ ಒದಗಿಸಬೇಕು. ಇದು ಕೂಡ ಮುಖ್ಯ ಆಗಿರುತ್ತೆ. ಏನೆಲ್ಲ ದಾಖಲೆಗಳನ್ನು ಪಡೆದಿರ್ತಾರೆ ಅದನ್ನ ತೆರಿಗೆ ಅಧಿಕಾರಿಗಳಿಗೆ ಅಗತ್ಯ ಬಿದ್ದಂತಹ ಸಂದರ್ಭದಲ್ಲಿ ಒದಗಿಸಬೇಕಾಗತ್ತೆ. ಇವೆಲ್ಲ ಷರತ್ತುಗಳನ್ನು ಕೂಡ ಇದೀಗ RBI ವಿಧಿಸಿರುವಂಥದ್ದು. ಎಸ್, ನಿಜಕ್ಕೂ ಕೂಡ RBI ಕಲ್ಯಾಣಕ್ಕೂ ಕಂಡೀಷನ್ ಹಾಕಿರುವಂಥದ್ದು. ಇದು ಗ್ರಾಹಕರ ಮೇಲೆ ಆಗಿರಬಹುದು, ಜನಸಾಮಾನ್ಯರ ಮೇಲೆ ಯಾವ ರೀತಿ ಪರಿಣಾಮ ಉಂಟು ಮಾಡ್ತಾ ಇದೆ ಅನ್ನೋದು ಕೂಡ ಅತಿ ಮುಖ್ಯ ಆಗಿರುತ್ತೆ. ಇದೇ ಒಂದು ಪ್ರಶ್ನೆಯನ್ನ ಇಟ್ಕೊಂಡು ನಾವಿವತ್ತು ಚರ್ಚೆಯನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಜೊತೆ ಸ್ಟುಡಿಯೋದಲ್ಲಿ ಅತಿಥಿಗಳಿದ್ದಾರೆ. ಮೊದಲನೇದಾಗಿ ಗ್ರಾಹಕರ ಹಕ್ಕುಗಳ ಹೋರಾಟಗಾರರಾದಂತಹ ಸೋಮಶೇಖರ್ ಅವರಿದ್ದಾರೆ. ಸೋಮಶೇಖರ್ ಅವರೇ, ನಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಆರ್ಥಿಕ ತಜ್ಞರಾದಂತಹ ಸಾಗರ್ ಅವರಿದ್ದಾರೆ. ಸಾಗರ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Okay Sagar ಅವರೇ, ತಮ್ಮಿಂದಾನೇ ಆರಂಭ ಮಾಡೋದಾದ್ರೆ, so ನೋಡಿದ್ರಿ RBI ಏನೆಲ್ಲ ಷರತ್ತು ಈ ಹಿಂದೆನೆ, ಅಂದರೆ ಯಾರು ಮದುವೆ ಇದೆ ಅಂಥವರು 2.5 ಲಕ್ಷವನ್ನು ಡ್ರಾ ಮಾಡ್ಕೋಬಹುದು ಅನ್ನೋ ಒಂದು ಮೆಸೇಜ್ ಇತ್ತು.
Yeah,
ಆದರೆ ಇನ್ನೂ ಕೂಡ ಜಾರಿ ಆಗಿರಲಿಲ್ಲ. ಸೊ ಈಗ ಕೆಲವು ಷರತ್ತುಗಳೊಂದಿಗೆ ಜಾರಿ ಮಾಡ್ತಾ ಇರುವಂಥದ್ದು.
I think ಇದರಿಂದ ಏನೂ ತೊಂದರೆ ಆಗಲ್ಲ ಆ್ಯಕ್ಚುಲಿ. ಸಿ, ಆನೆಸ್ಟ್ ಟ್ಯಾಕ್ಸ್ ಖಂಡಿತವಾಗ್ಲೂ ಏನೂ ತೊಂದರೆ ಆಗಲ್ಲ.
ಭಯ ಪಡಬೇಕಾಗಿಲ್ಲ. ಸೊ
ಸಿ, ಆನೆಸ್ಟ್ ಟ್ಯಾಕ್ಸ್ ಪೇಯರ್ ತೊಂದರೆ ಆಗಲ್ಲ. ನಾವು ಇನ್ನೊಂದು ಹೇಳ್ಬೇಕಾಗುತ್ತೆ, ಒತ್ತು ಕೊಟ್ಟು ಹೇಳ್ಬೇಕಾಗತ್ತೆ, ಆನೆಸ್ಟಾಗಿ source of income honest tax ಪೇಯರ್ಗೆ ಇದು ತೊಂದರೆ ಆಗಲ್ಲ.
ಎಸ್
ಸೊ ಸ್ವಲ್ಪ ಯಾರಾದರೂ ಇರ್ತಾರೆ ನೋಡಿ, ಅಂಥವ್ರು ಮಾತ್ರ ಭಯ ಪಡಬೇಕಾಗತ್ತೆ ಹೊರತು ಆನೆಸ್ಟಾಗಿ ಇದು ಪ್ಯಾನಿಕ್ ಆಗೋದು ಬೇಡ, ಗಾಬರಿ ಆಗೋದು ಬೇಡ. ನೀವು ನಿಧಾನವಾಗಿ ನೀವು ಏನು ಯೋಚನೆ ಮಾಡಿದ್ದೀರೋ, ಮದುವೆಗೆ ಪ್ಲ್ಯಾನ್ ಮಾಡ್ತೀರೋ, ಪ್ರಿಪೇರ್ ಮಾಡ್ತೀರೋ, ಸಾಕಷ್ಟು ಟೈಮ್ ಇದೆ. ಡಿಸೆಂಬರ್ 30ನವರೆಗೂ ಇದೆ ಟೈಮ್, ಮಾಡ್ಬೋದು.
ಆದರೆ ಬೇಗನೆ ಡೇಟ್ ಇರುತ್ತೆ. ಸೊ ನವೆಂಬರ್ 8ಕ್ಕೇನೋ ಈ ಒಂದು
ನೋಡಿ, ಇವಾಗ ನೆಕ್ಸ್ಟ್ ಯಾರಿಗೆ ಒಂದು ಮದುವೆ ಆದರೂ ಟೈಮ್ ಇದೆಯಲ್ಲ, ಎಷ್ಟೊಂದು ಟೈಮ್ ಇದೆ. ಸೊ ಮಾಡ್ಬೋದು, ಏನು ತೊಂದರೆ ಆಗಲ್ಲ ಅಂತ ನನ್ನ ಅನಿಸಿಕೆ.
ಓಕೆ ಸೋಮಶೇಖರ್ ಸರ್, ತಾವೇನು ಹೇಳ್ತೀರಿ?
ಅಲ್ಲ, ಇದು ಸಾಗರ್ ಅವರು ಹೇಳಿದಾಗೆ ಇದು ಈ ಪರಿಸ್ಥಿತಿಯಲ್ಲಿ ಏನಿದೆ, ಸರ್ಕಾರ ತೊಗೊಂಡಿರೋ ದಿಟ್ಟು ಮತ್ತು ಈ ಕ್ರಮ ನಾವು ಎಲ್ಲರೂ ಸಹಕರಿಸಬೇಕಾಗಿತ್ತು.
ಹ್ಮ್
ಬರೀ ನೀವು ಕಪ್ಪು ಹಣವನ್ನು ಹಿಡಿಬೇಕು, ಕಪ್ಪು ಹಣ ಮಾಡಬೇಕು, ಇದನ್ನು ಹೇಳೋದು ಮಾತ್ರ ಅಲ್ಲ, ಸರ್ಕಾರ ಮಾಡಬೇಕಾದ್ರೆ ಮಾಡೋಂಥ ಯೋಜನೆ ನಾವು ಇದನ್ನು ಯಾಕೆ ರೆಸ್ಟ್ರಿಕ್ಷನ್ ಬರುತ್ತೆ ಅನ್ನೋದನ್ನು ನಾವು ಮಾತಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಪ್ರತಿಯೊಂದಕ್ಕೂ ನಾವೇ ಕಾರಣ. ಈಗ ಉದಾಹರಣೆಗೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಈ ಕಾರ್ಯಕ್ರಮನೇ 8ನೇ ತಾರೀಕಿಗೆ ಅವ್ರು ಘೋಷಣೆ ಮಾಡಿದ್ರು ಪ್ರಧಾನಮಂತ್ರಿ. 9ರಿಂದ ಶುರು ಯಾವುದೇ ಶಕ್ಕು ಅಥವಾ ಯಾವುದೇ ನಿರ್ಬಂಧ ಇರಲಿಲ್ಲ. ಏನಾಯಿತು ತದನಂತರ ಎಲ್ಲರೂ ಜನ ಬಂದು ಜಮಾ ಮಾಡಿ ಯಾವುದೇ 15 ಐಡೆಂಟಿಟಿ ಕಾರ್ಡ್ ಯಾವುದನ್ನು ಕೊಡೋದು ಎಲ್ಲ.
ಸಮಸ್ಯೆಗಳು ಹೇಗೆ ಶುರು ಆಯ್ತು ಹಾಗೆ ನಿರ್ಬಂಧ ಕೂಡ ವಿಧಿಸ್ಲಿಕ್ಕೆ ಶುರು
ಆವಾಗ ಏನು ಮಾಡಿದ್ರು, ಇಂಕ್ ಹಾಕಬೇಕು ಅಂತ. ಇಂಕ್ ಹಾಕಿದ್ಮೇಲೆ ಆಟೋಮೆಟಿಕ್ಕಾಗಿ ಜನ ಕಡಿಮೆ ಆಗ್ಬಿಟ್ರು.
ಹ್ಮ್
ಯಾರು ವಾಸ್ತವಿಕ ಆದರು ಈಗ ನಿಯಂತ್ರಣಕ್ಕೆ ತರ್ತಾ ಇದ್ದಾರೆ. ಈ ನಿಯಮಗಳು ಯಾಕೆ ಬರ್ತಾ ಇದೆ ಅಂದರೆ, ನಾವೇ ಉಲ್ಲಂಘನೆ ಮಾಡಿದಾಗ, ಈಗ ಒಂದು ನಾವು ಉದಾಹರಣೆ ತೊಗೊಳ್ಳೋಣ, IPL match ನೋಡ್ತೀವಿ ನಾವು. IPL ಮ್ಯಾಚ್ಗಳು 50,000ನೇ ಸ್ಟೇಡಿಯಂ ಕೆಪಾಸಿಟಿ, ಅದಕ್ಕಿಂತ ಜಾಸ್ತಿ ಕೊಡಲಿಕ್ಕಾಗಲ್ಲ.
ಹ್ಮ್
ಸೊ ಅದಕ್ಕೆ first come first served, lottery ಇತ್ಯಾದಿ ಮಾಡ್ತಾರೆ. ಆವಾಗ ನಾವು ಹೇಗೆ ಹೊಂದ್ಕೊಳ್ತೀವಿ? ಅದಕ್ಕೆ ನಾವು ಸಿಗಬೇಕಾದ್ರೆ ಮುಂಚೆ 2 ದಿವಸ ನಿದ್ದೆ ಮಾಡಿದೆ, ಅಲ್ಲಿ ಹೋಗಿ ಕ್ಯೂ ನಿಂತ್ಕೊಂಡು ಇದನ್ನೆಲ್ಲ ಪಾಲಿಸ್ತೀವಲ್ಲ. ಅದೇ ರೀತಿ ಸರ್ಕಾರ 30ನೇ ತಾರೀಕುವರೆಗೂ ಕೆಲವು ನಿಯಮಗಳು ನಿಯಂತ್ರಣ ಮಾಡ್ತಾ ಇರುತ್ತೆ ಯೋಜನೆ ಇದು.
ಹ್ಮ್
ಈಗ ಮಾತ್ರ ನಾವು ಸಹಕರಿಸಬೇಕು. ಸಾಗರ್ ಅವರು ಹೇಳಿದಾಗೆ ಪ್ರತಿಯೊಂದು ಟ್ರಾನ್ಸಾಕ್ಷನ್ನು, ಈ ಯಾವುದೇ ಟ್ರಾನ್ಸಾಕ್ಷನ್ ಮಾಡ್ತೀವಿ, 24,000 ರೂಪಾಯಿಗೆ ನಾವು ಡ್ರಾ ಮಾಡ್ಬೋದು, ಅದಕ್ಕೆ ಯಾವುದೇ ತೊಂದರೆ ಇಲ್ಲ ಎಂಥವ್ರಿಗೂ. There is no restriction. 4 ಸ್ನೇಹಿತರ ಜೊತೆ ತೊಗೊಂಡ್ರೆ 1 ಲಕ್ಷ ರೂಪಾಯಿ ಆಗುತ್ತೆ. ಸೊ ನೀವು ತೊಗೊಂಡು ಅವ್ರಿಗೆ ಚೆಕ್ ಕೊಟ್ಟರೆ ಏನೂ ಆಗಲ್ಲ. ನೀವು ಅದನ್ನು ನೀವು ಯಾವ ರೀತಿ ನೀವು ಬಳಸ್ಕೋಬೇಕು, ಅದನ್ನು ಬಳಸ್ಕೊಂಡು ಈ ಕಾರ್ಯಕ್ರಮ ನಾವು ಸುಮುಖವಾಗಿ ನಡೆಸ್ಬೋದು. ಯಾಕೆ ಅಂತ ಹೇಳಿದರೆ ಪ್ರತಿಯೊಂದು ಕಾರ್ಯಕ್ರಮ ಇದು almost getting into a lean period.
ಹ್ಮ್
ತದನಂತರ ಈ ಮದುವೆಗಳು ಡಿಸೆಂಬರ್ ಫಸ್ಟ್ ವೀಕಲ್ಲೇ ಮುಗಿದೋಗುತ್ತೆ ಎಲ್ಲ ಮದುವೆ.
ಹ್ಮ್ ಹ್ಮ್
ತದನಂತರ ಮದುವೆಗಳು ಆಗೋಲ್ಲ. ಅದಕ್ಕೋಸ್ಕರ ಈ ಮದುವೆ ಅಂತ ಹೇಳಿದ್ರೆ ನೀವು ಕ್ರಿಸ್ಮಸ್ ಮಾಡಿದ್ರೆ ನೀವು ಕ್ರಿಸ್ಮಸ್ಗೆ ಯಾಕೆ ಮಾಡಿದ್ರಿ, ನೀವು ಈ ಕಾರ್ಯಕ್ರಮ ಮಾಡೋದು ದಸರಾಗೆ ಯಾಕೆ ಮಾಡಿದ್ರಿ, ದಿವಾಳಿ ಯಾಕೆ ಮಾಡಿದ್ರಿ, ದಿವಾಳಿ ಕಾರ್ಯಕ್ರಮ ದಿವಾಳಿ ನಾವು ಮಾಡಬೇಕಂತ ದಸರಾ ದಿವಾಳಿ ಮುಗಿಬೇಕು ಅಂತಲೂ ಹೀಗೆಲ್ಲ ಯೋಜನೆ ಮಾಡ್ಬೇಕಾದ್ರೆ, ಸರ್ಕಾರ ಯೋಜನೆ ಮಾಡ್ಬೇಕಾದ್ರೆ ಯಾವುದಾದ್ರು ಒಂದು ನಿಯಮ ನಿಯಂತ್ರಣಕ್ಕೆ ತರುವಂಥ ವ್ಯವಸ್ಥೆಯಲ್ಲಿ ನಮಗೆ ದೊಡ್ಡ ಇದಾಗತ್ತೆ ಅಂತ ಅಲ್ವೇ ಅಲ್ಲ.
ಹ್ಮ್ ಅಂದ್ರೆ ಈಗಲೇ ಯಾಕೆ ದಿನಾಂಕ ಆಯ್ದುಕೊಂಡ್ರಿ ಅಂತ?
ನಾವು ಜೋಡಿಸ್ಕೋಬೋದು. ನಾವು ಈಗ ಜೋಡಿಸ್ಕೊಂಡು ಇದಕ್ಕೆ ವ್ಯವಸ್ಥೆಗೆ ಎಲ್ಲವೂ ಆನ್ಲೈನ್ ಇದೆ, ಪ್ರತಿಯೊಬ್ಬರಿಗೂ ಬ್ಯಾಂಕ್ ಅಕೌಂಟ್
ವ್ಯವಸ್ಥೆ ಅಂದ್ರೆ ನೀವು ಹೇಳುವಂತ ಪ್ರಕಾರ ವ್ಯವಸ್ಥೆ ಬದಲಾಗಬೇಕು ಅಂತಂದ್ರೆ ಜನಸಾಮಾನ್ಯರು ಕೂಡ ಸಹಕಾರ ಕೊಡ್ಬೇಕು.
ಸಹಕಾರ ಕೊಡ್ತಾ ಇದ್ದಾರೆ. ಇದನ್ನು ಸಹಕಾರ ಕೊಡಬೇಕಲ್ಲ. ಯಾರು ಈ ಥರ ಗಾಬರಿ ಮಾಡುವಂಥ ಒಂದು ಇದು ಮಾಡ್ತಾ ಇದ್ದಾರೆ, ಇದು ಸಾಮಾನ್ಯ ಲೆವೆಲಲ್ಲಿ ಇಲ್ಲ.
ಹ್ಮ್
ಈಗ ಉದಾಹರಣೆಗೆ ಹೋಗಿದ್ದೀವಿ, ಯಾವುದೇ ಬ್ಯಾಂಕ್, ಸುಮಾರು ಬ್ಯಾಂಕ್ ನಾವು ಸುಮ್ಮನೆ ಹೋಗಿದ್ವಿ. ಆ ಥರದ ಬ್ಯಾಂಕ್ಗಳಲ್ಲಿ ರಶು ಕಡಿಮೆ ಆಗಿಬಿಟ್ಟಿದೆ. ತದನಂತರ ಇದನ್ನು ನಿಯಂತ್ರಣಕ್ಕೆ ತಂದಿದ್ದಾರೆ. ಸೊ ಆ ದೃಷ್ಟಿಯಿಂದ ನಾವು ಸಹಕರಿಸ್ಕೊಂಡು ನಾವು ಈ ಕಾರ್ಯಕ್ರಮಕ್ಕೆ, ಇದನ್ನು ಪ್ರಧಾನಮಂತ್ರಿಯವರು ಯೋಜನೆ ಮಾಡಿರುವಂಥ ಕಾರ್ಯಕ್ರಮಕ್ಕೆ ಸಕ್ಸಸ್ಫುಲ್ ಹೇಗೆ ಮಾಡಬೇಕು ಅಂತ ನೋಡಬೇಕು.
ಹ್ಮ್ ಎಸ್, ಓಕೆ ಸಾಗರ್ ಅವರು, ಈಗ ಡಿಸೆಂಬರ್ 30ರ ನಂತರ ಹೇಗಿದೆಯೋ ಅದೇ ರೀತಿ ಮುಂದುವರಿಯುತ್ತೆ ಅಲ್ಲಿವರೆಗೂ.
ಆದರೆ ಮಾರ್ಚ್ 31ವರೆಗೂ, ಸಿ ಡಿಸೆಂಬರ್ 30ವರೆಗೂ ಈ ಥರ ಇರುತ್ತೆ.
ಹ್ಮ್ ಹ್ಮ್
31ವರೆಗೂ ಮಾಡ್ಕೋಬೋದು. ಆದರೆ ನೀವು RBIಯಿಂದ ಅಫಿಡೇಟ್ ತೊಗೊಂಡು ನೀವು ಮಾಡ್ಬೋದಾಗತ್ತೆ ಟ್ರಾನ್ಸಾಕ್ಷನ್ಸ್ ಮಾಡಬೇಕಂದ್ರೆ. ಸೊ 31ವರೆಗೂ ಟೈಮ್ ಇದೆ, ಗಾಬರಿ ಪಡೋ ನೆಸೆಸಿಟಿನೇ ಇಲ್ಲ.
ಹ್ಮ್
ಹಾಗೂ ಇವಾಗಿನ technology, see we are calling for digital India. Digital India ಎಲ್ಲ ಕಡೆ ಯಾವ ಥರ ಡಿಜಿಟಲ್ ಆಗಿದೆ ಅಂದರೆ, ನೀವು ಏನೇ ಒಂದು ಪೇ ಮಾಡಬೇಕು ಅಂದರೆ ಆನ್ಲೈನ್ ಟ್ರಾನ್ಸ್ಫರ್ ಮಾಡ್ಬೋದು. ನಿಮ್ಮ ಬ್ಯಾಂಕಿಂದ ಅಕೌಂಟ್ ನಂಬರ್ಗೆ ನಾವು ಟ್ರಾನ್ಸ್ಫರ್ ಮಾಡ್ಬೋದು, ಅಥವಾ ಯಾರೇ ವೆಂಡರ್ಸ್ ಇದ್ರೂ ಮಾಡ್ಬೋದು. ಆಮೇಲೆ ನಡೀತಿದೆ. ಇಲ್ಲಿ ಏನಾಗುತ್ತೆ ಅಂದರೆ ಕಾಮನ್ ಮ್ಯಾನ್ ಭಯ ಪಡ್ತಾರೆ.
ಹ್ಮ್ ಹ್ಮ್
ಈ ಸೈಕಾಲಜಿ, ಬಿಹೇವಿಯಲ್ ಎಕನಾಮಿಕ್ಸ್ ಅಂತೀವಿ ನಾವು. ಏನು ಕಡಿಮೆ ಇರುತ್ತೋ ಅದನ್ನ ತುಂಬ ನಾವು ತೊಗೊಂಡು ಇಟ್ಕೊಂಡ್ಬಿಡ್ತೀವಿ. ಈಗ ನೋಡಿ, ಕ್ಯಾಶ್ ಕಡಿಮೆ ಇದೆ ಅಂತೀವಿ. ಸೊ ಚೇಂಜೇ ಏನಕ್ಕೆ ಇವತ್ತಿನ ಪ್ರಾಬ್ಲಮ್ ಆಗಿರೋದು ಏನು ಅಂದರೆ, ಎಲ್ಲ ಕಡೆ ಹೋದ್ರೂ ಚೇಂಜ್ ಇಲ್ಲ. ನಾನು ಒಂದು ಬಂಕ್ ಹತ್ರ R&D ಮಾಡಿದೆ.
ಹ್ಮ್
ಅವ್ರು ಹೇಳ್ತಾರೆ 8ನೇ ತಾರೀಕು ನವಂಬರ್ ಮುಂಚೆ ಯಾರ್ಯಾರು ಬರ್ತಿದ್ರೋ ಅವ್ರು ಎಲ್ಲರೂ 100 ರೂಪಾಯಿ ಕೊಡ್ತಿದ್ರು, 200 ರೂಪಾಯಿನೂ ಕೊಡ್ತಿದ್ರು. ಆದರೆ ಈಗ 500 ರೂಪಾಯಿ 1000 ರೂಪಾಯಿ ಬ್ಯಾನ್ ಆದಮೇಲೆ 100 ರೂಪಾಯಿ ಕೊಡೋರೇ ಇಲ್ಲ ಅಂತ. ಸೊ ಇಲ್ಲಿ ಏನಾಗುತ್ತೆ, ಈ ವೆಡ್ಡಿಂಗಲ್ಲೂ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಯಾರೇ ನೀವೊಂದು ಏನೇ ಒಂದು ಟ್ರಾನ್ಸ್ಫರ್ ಮಾಡ್ಬೋದು ಅಂದರೂ ಆನ್ಲೈನಲ್ಲಿ ಮಾಡ್ಬೋದು, ಡಿಜಿಟಲ್ ಇಂಡಿಯಾ ಕಾನ್ಸೆಪ್ಟ್ ಇರೋದ್ರಲ್ಲೇ.
ಅಂದರೆ ಏನು ಗೊತ್ತಾ ಜನರ ಸಮಸ್ಯೆ ಅಂದರೆ, ದೊಡ್ಡ ದೊಡ್ಡ ಅಮೌಂಟು ಟ್ರಾನ್ಸ್ಫರ್ ಮಾಡ್ಬೋದು, ಆನ್ಲೈನ್ ಟ್ರಾನ್ಸಾಕ್ಷನ್ ಓಕೆ, ಅದು ಕೆಲವೊಂದು ಚಿಕ್ಕ ಚಿಕ್ಕ ವ್ಯವಹಾರಗಳಿರುತ್ತೆ, ಹೂ ತಗೊಕೊಳ್ಳೋದಿರಬಹುದು, ಈ ರೀತಿಯಾಗಿ ಅದನ್ನು ಯಾವ ರೀತಿ ಮ್ಯಾನೇಜ್ ಮಾಡೋದು?
ಓಕೆ ಮೇಡಮ್, ಸಿ ಆ್ಯಕ್ಚುಲಿ ಇದು ಏನಾಗಿದೆ ಪ್ರಾಬ್ಲಮ್ ಇವಾಗ ನನಗೆ ಲಾಸ್ಟ್ ಒಂದು 15 ಡೇಸಿಂದ ನೋಡ್ತಿರೋದು ಏನು ಅಂದರೆ, see one man cannot change the country.
ಕೇವಲ 2.5 ಲಕ್ಷ ಏನೋ. ಹ್ಮ್
ಈಗ ನಮ್ಮ ಪ್ರೈಮ್ ಮಿನಿಸ್ಟರ್ ಆಗಿರ್ಬೋದು, ಅದು ಯಾವುದೇ ಪಾರ್ಟಿ ಅವರೇ ಆಗಲಿ, ಅವರು ಒಂದು ಮಾಡಿದ್ರೆ ನಾವೆಲ್ಲ ಸೇರಿ ಮಾಡಬೇಕು. ಸೊ ಪ್ರಜೆಗಳು ಸೇರಿ ಸಹಕರಿಸಬೇಕು. ಸಿ ನಿಮಗೆ ನಮಗೆ ಎಲ್ಲರಿಗೂ ಆನೆಸ್ಟ್ ಗೌರ್ಮೆಂಟ್ ಬೇಕು.
ಹ್ಮ್
ಆನೆಸ್ಟ್ ಗೌರ್ಮೆಂಟ್ ಬೇಕು ಅಂದರೆ ಸ್ವಲ್ಪ ಪೇಯ್ನ್ ತೊಗೋಬೇಕು.
ಓಕೆ,
ಸೊ ನೆಕ್ಸ್ಟ್ ನಾವು ಇದಿಲ್ಲದೆ ಏನು ಮಾಡೋಕ್ಕಾಗತ್ತೆ ಹೇಳಿ? ಏನೂ ಮಾಡೋಕ್ಕಾಗಲ್ಲ. ಏನಾದರೂ ಒಂಚೂರು ಪೇಯ್ನ್ ತೊಗೊಳ್ಳೇಬೇಕು. ಇವಾಗ ಅನ್ಸುತ್ತೆ ಎಲ್ಲರಿಗೂ, ಏನಪ್ಪ ಇದು ನಾನು ಮದುವೆ ಮಾಡೋ ಟೈಮಲ್ಲೇ ಈ ಥರ ಬಂದ್ಬಿಡ್ತಲ್ಲ ಅಂತ. So it's all our negative thoughts. ನೀವೇನು ತಿಳ್ಕೊಳ್ಳಿ ಅದಕ್ಕೆ ಹೇಳಿ ನಾನು ಸ್ಟಾರ್ಟ್ ಮಾಡಿದಾಗಲೇ, ಆನೆಸ್ಟಾಗಿ ಯಾರ್ಯಾರು ಬದುಕ್ತಾ ಇದ್ದಾರೋ, nothing to worry, nothing to worry.
S S ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಮತ್ತೆ ಮಾತನಾಡ್ತೀನಿ ಸಾಗರ್ ಅವರೇ.
Yeah.
ಈಗಾಗಲೇ ಹೇಳಿದಾಗೆ ಯಾರು ಪ್ರಾಮಾಣಿಕರಿದ್ದಾರೋ ಅವ್ರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗ್ತಾ ಇಲ್ಲ. ಯಾರು ಕಾಳ ಧನಿಕರಿದ್ದಾರೋ, ದೇಶದ್ರೋಹಿಗಳಿದ್ದಾರೋ ಅವರು ಕೆಲವೊಂದಿಷ್ಟು ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ಹೊರತಾಗಿ ಇಲ್ಲಿ ಯಾವುದೇ ರೀತಿಯಾದಂಥ ತೊಂದರೆಗಳು ಇಲ್ಲ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ.